ಮಂಡಿರಪ್ಪ ಮಣಾರೋ ಬಸ್ವ. ಎತ್ತಿಲ್ಲದ ಗಾಡಿಗಳು ಒತ್ತೊತ್ತಿ ಬರ್ತಾವ್ರೋ ಬಸ್ವ. ದಿಂಡೆ ದಿಮುಕು ಬಿಟ್ಟು ಎಡಗ ಜಾತ್ರೆ ನೋಡ್ಕೊಳ್ರೋ ಬಸ್ವ. ಮೂಡಗದಿಂದ ದುರ್ಗೇರು ಬರ್ತಾರೋ ಬಸ್ವ. ಭೂಮಿಗೆ ಸುರಿಗೆ ಸುತ್ತುತ್ತಾರೋ ಬಸ್ವ. ಬಿತ್ತೀರಿ ಬೆಳೆದೀರಿ ರಾಶಿ ಬಿಟ್ಟು ಓಡಿ ಹೋದಿರಿ ಬಸ್ವ. ದಿಂಡೆ ದಿಮುಕ್ ಹಣವೆಂಬ ಹೆಣದ ಮೇಲೆ ಹೋಗ್ಬೇಡ್ರೋ ಬಸ್ವ. ಸಾರಿ ಹೇಳಿದ ಮಾತು ದೂರ ತಳ್ಳಬೇಡ್ರೋ ಬಸ್ವ. ಹೊಟ್ಟೆಗೆ ಹಿಟ್ಟಿಲ್ಲದ ಜಾಲಿ ಚಿಕ್ಕೆ ಚಿಗಿದ್ರೋ ಬಸ್ವ. ನೀತಿ ಎಂಬ ಮಾರ್ಗದಲ್ಲಿ ನಡಿರೋ ಬಸ್ವ. ನಾನು ನಾನು ಎಂದು ನರಕ ಕಾಣಬೇಡ್ರೋ ಬಸ್ವ. ಭೂತ ಎಂಬ ದೆವ್ವಕ್ಕೆ ಹೆದರಬೇಡ್ರೋ ಬಸ್ವ. ಜೀವಂತ ತಂದೆ ತಾಯಿಗೆ ಬೆಲೆ ಕೊಡ್ರೋ ಬಸ್ವ. ಸತ್ಯ ಉಳಿಸಿರಿ, ಅಸತ್ಯ ನಾಶ ಮಾಡಿರೋ ಬಸ್ವ. ಧನ್ಯವಾದಗಳು.